ಬೆನ್ನಲ್ಲೇ Raju thalikote ಅವರನ್ನ ಉಡುಪಿಯ ಮಣಿಪಾಲ್ ಖಾಸಗಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆದರೆ ಚಿಕಿತ್ಸೆ ಫಲಿಸದೆ Raju thalikote ಅವರು ಅಗಲಿಕೆಯಾಗಿದ್ದಾರೆ. ಕಲಿಯುಗದ ಕುಡುಕನ ಒಂದು ಪಾತ್ರವನ್ನ ತುಂಬಾನೇ ಚೆನ್ನಾಗಿ ನಾಟಕವನ್ನು ಮಾಡ್ತಾ ಇದ್ರು, ಖ್ಯಾತಿಯನ್ನು ಪಡೆದುಕೊಂಡಿದ್ರು Raju thalikote. ಇವರ ಇಬ್ಬರು ಪತ್ನಿಯರು ಪ್ರೇಮ ಅಂತ. ಇವರು ಬಿಗ್ ಬಾಸ್ ನಲ್ಲಿಯೂ ಸಹ Raju thalikote ಭಾಗವಹಿಸಿದ್ರು, ಮತ್ತೆ ರಾಜಾರಾಣಿ ಅಂತ ರಿಯಾಲಿಟಿ ಶೋ ಬಂದಿತ್ತು, ಸೊ ಅದರಲ್ಲೂ ಸಹ ಭಾಗಿಯಾಗಿದ್ರು. ಬಹಳಷ್ಟು ಚೆನ್ನಾಗಿ ನಾಟಕ ಮತ್ತೆ ಸಿನಿಮಾಗಳು 300 ನಾಟಕಗಳನ್ನು ಮಾಡಿದ್ದಾರೆ. 20ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯ ಮಾಡಿರುವಂಥ ನಮ್ಮ Raju thalikote ಅವರು ಇವತ್ತು ದೈವಾಧೀನರಾಗಿದ್ದಾರೆ. Raju thalikote ಅವರಿಗೆ ಅನೇಕ ಅಭಿಮಾನಿ ಬಳಗವಿದ್ದರು. ಉತ್ತರ ಕರ್ನಾಟಕದ ಪ್ರತಿಭೆ, ಬೆಂಗಳೂರು ಮೂಲದ ಅದ್ಭುತವಾದಂಥ ಒಂದು ಮನೆಯನ್ನು ಮಾಡಿಕೊಂಡು ಸೊ ಅಲ್ಲೇ ವಾಸವಾಗಿಟ್ಕೊಂಡು ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಾಗಿರ್ಬೋದು, ಸಾಕಷ್ಟು ಒಳ್ಳೊಳ್ಳೆ ನಾಟಕಗಳನ್ನು ಸಹ ಅಭಿನಯ ಮಾಡ್ತಾ ಇದ್ರು. ಉಡುಪಿಯ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿದ್ರು ಸಹ ಚಿಕಿತ್ಸೆ ಫಲಕಾರಿಯಾಗದೆ ಇವತ್ತು ಕೊನೆ ಉಸಿರೆಳೆದಿದ್ದಾರೆ. ಇವರ ಒಂದು ಅಂತಿಮ ದರ್ಶನಕ್ಕೆ ಸಕಲ ಸಿದ್ಧತೆಯು ಕೂಡ ಆಗಿದ್ದು, ಸಾಕಷ್ಟು ಚಿತ್ರರಂಗದ ಗಣ್ಯಾತಿ ವ್ಯಕ್ತಿಗಳು ಕೂಡ ಬಂದು ಅಂತಿಮ ದರ್ಶನದಲ್ಲಿಯೂ ಸಹ ಭಾಗಿಯಾಗ್ತಾರೆ.